Hi everyone, welcome back to my channel. ಹೇಗಿದ್ರಿ? ಆರಾಮದಿರಿ ಫ್ರೆಂಡ್ಸ್? ನೀವು ಆರಾಮಿದ್ರಿ ಅಂತ ಹೇಳಿ ನಾನು ಅನ್ಕೊಂತೀನಿ ರೀ. ashfak naseem family vlogsನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಇವತ್ತು ನಾನು ಡೈಲಿ ರುಟೀನ್ ಜೊತೆ ನಾನು ರೆಸಿಪಿನೂ ಶೇರ್ ಮಾಡ್ತೀನಿ ರೀ ನಿಮ್ಮ ಜೊತೆ. ಯಾಕಂದರೆ ಬರೀ ಡೈಲಿ ರುಟೀನ್ ನೋಡಿದರೆ ನಿಮ್ಗೆ ಏನು ಕಲ್ಕೊಳಕ್ಕೆ ಏನೂ ಬರೋಂಗಿಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಮತ್ತು ರೆಸಿಪಿನೂ ನಿಮ್ಗೆ ಸಿಗಲಿ ಮತ್ತು ನಿಮ್ಗೆ ಡೈಲಿ ರುಟೀನ್ ಸಿಗಲಿ ಅಂಥೇಳಿ ನಾನು ಅದ್ರ ಜೊತೆನ ನಾನು ರೆಸಿಪಿ ತೋರಿಸ್ತೀನಿ ಫ್ರೆಂಡ್ಸ್. ಇವತ್ತು ನಾನು ಹೆಸರು ಕಾಳು ರೆಸಿಪಿ ಮಾಡ್ತಾಯಿದ್ದೀನಿ ಸರ್. ಡ್ರೈ ಹೆಸರು ಕಾಳು ಇರ್ತದಲ್ಲ, ಅದರಲ್ಲಿ mung ದಾಲ್ ಅಂತಾರಲ್ಲ, ಅದರಿಂದ ನಾನು ಡ್ರೈ ಮಾಡ್ತಾಯಿದ್ದೀನಿ. ಈಗ ಅದು ಮಾಡಿಂದ ಮತ್ತು ನಾನು ಚಿಕನ್ ರೆಸಿಪಿನೂ ಇವತ್ತು ನಾನು ಶೇರ್ ಮಾಡಕತ್ತೀನಿ ರೀ. ಎರಡು ರೆಸಿಪಿ ನಾನು ಈ ವ್ಲಾಗ್ನಲ್ಲಿ ಎಲ್ಲರಿಗೂ ನಿಮ್ಗೆ ಸಿಗುತ್ತೆ ರೀ ಫ್ರೆಂಡ್ಸ್. ಹಂಗಾಗಿ ನೀವು ಫುಲ್ ವಾಚ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ. ಫುಲ್ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಮಾಡ್ಬೇಕಂತ ಹೇಳಿ. ನೋಡಿರಿ, ಬ್ಯಾಕ್ ಸೌಂಡ್ ಕೇಳಿಸ್ತಾ ಇದೆ ನಿಮ್ಗೆ. ಇಲ್ಲೇ ಜಾಸ್ತಿ ಸೌಂಡು ಡಿಸ್ಟರ್ಬೆನ್ಸ್ ಇದೆ ರೀ. ಹಾಗಾಗಿ ನೋಡಿರಿ ಫ್ರೆಂಡ್ಸ್, ನಾನು ಫುಲ್ ವಾಚ್ ಮಾಡಿರಿ ಮತ್ತು ಬೇರೆ ಫ್ರೆಂಡ್ಸ್ ಅವ್ರ ರಿಲೇಟಿವ್ ಜೊತೆ ಎಲ್ಲರಿಗೂ ನೀವು ಶೇರ್ ಮಾಡಿರಿ ಫ್ರೆಂಡ್ಸ್. ಈ ವಿಡಿಯೋಗೆ ನಿಮ್ಗೆ ಲೈಕ್ ಆದರೆ ನಂದು ಡೈಲಿ ವ್ಲಾಗ್ ನೋಡಿ. ಇವತ್ತು ಸ್ವಲ್ಪ ಮಾರ್ಕೆಟ್ಗೆ ಹೋಗೋದಿದೆ ರೀ, ಹಾಗಾಗಿ ಇವತ್ತು ನಂದು ಮಾರ್ಕೆಟ್ದು ಮತ್ತು ಇವತ್ತು ಎರಡು ರೆಸಿಪಿನ ನಾನು ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. mung ಸಬ್ಜಿ ಅಂತೀವಿ ನಾವು ಅದು, ಮತ್ತು ನೀವು ಇದು ಕನ್ನಡದಾಗ ಏನಂತಾರೆ ರೀ, ಹೆಸರು ಕಾಳು ಅಂತಿರ್ಬೋದು. ಅದು ನಾನು ತೋರಿಸ್ತೀನಿ ರೀ ಯಾವ ಥರ ಮಾಡ್ತೇನೆ ಅಂತೇಳಿ. ಈಸಿಯಾಗಿ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಬೋದು ರೀ ಆರಾಮಾಗಿ. ನಾನು ತೋರಿಸ್ತೀನಿ. ಮತ್ತು ಚಿಕನ್ ರೆಸಿಪಿನೂ ಭಾಳ ಈಸಿಯಾಗಿ ತೋರಿಸ್ತೀನಿ ರೀ ಇವತ್ತು. ನಮ್ಮ ಮುಸ್ಲಿಮ್ ಸ್ಟೈಲ್ ಒಳಗೆ ನಾವು ಯಾವ ಥರ ಮಾಡ್ತೀವಿ ಅಂಥೇಳಿ ಬರ್ರಿ ಫ್ರೆಂಡ್ಸ್ ನೋಡ್ಕೊಂಬರೋಣ. ಇವತ್ತು ಬ್ಲಾಗ್ನಲ್ಲಿ ಏನೇನಿದೆ ಬರ್ರಿ ಫ್ರೆಂಡ್ಸ್ ಹೋಗೋಣ ಕಿಚನ್ಗೆ. ನಾನು ಮೇಲೆ ಬಂದು ಮಾತಾಡ್ತಿದ್ದೀನಿ, ಯಾಕಂದರೆ ಕೆಳಗೆ ಭಾಳ ಸೌಂಡು ಮ್ಯೂಸಿಕ್ ಅದು ಇತ್ತು. ಹಾಗಾಗಿ ನಾನು ಮೇಲೆ ಬಂದು ಡಿಸ್ಟರ್ಬ್ ಆಗಬಾರ್ದು ಅಂಥೇಳಿ ಇಲ್ಲಿ ಮೇಲೆ ಮಾತಾಡಕತ್ತೀನಿ ಫ್ರೆಂಡ್ಸ್. ಬರ್ರಿ ನಿಮ್ಗೆಲ್ಲರಿಗೂ ಕಿಚನ್ ಕರ್ಕೊಂಡು ಹೋಗ್ತೀನಿ ರೀ.
ಈಗ ನೋಡಿರಿ ಫ್ರೆಂಡ್ಸ್, ನಾನು ಬೆಳಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಜಾರು ಫುಲ್ ಇವತ್ತು ಸ್ಯಾಡ್ ಇದ್ದಾಳೆ ಅದಕ್ಕೇನೆ. ಈಗ ನೋಡಿರಿ, ಮಕ್ಳಿಗೆ ನಾನು ಟಿಫಿನ್ಗೋಸ್ಕರ ಮಾಡಕತ್ತೀನಿ. ಈಗ ನಾನು ಕಿಚನ್ಗೆ ಬಂದೀನಿ. ಈಗ ನಾನು ಡ್ರೈ ಹೆಸ್ರು ಕಾಳು ರೆಸಿಪಿ ಮಾಡಕತ್ತೀನಿ, ನಿಮ್ಗೆ ತೋರಿಸ್ತೀನಿ ರೀ. ಇದು ನಾನು 2 ಕಪ್ ತೊಗೊಂಡೀನಿ. ಇದಕ್ಕೆ ಹುರ್ಕೋಬೇಕ್ರಿ ಒಂದು 2 ನಿಮಿಷ, ಹಸಿ ಸ್ಮೆಲ್ ಹೋಗೋವರೆಗೂ ಇದು ಹುರ್ಕೋಬೇಕು ನೋಡಿರಿ. ಫುಲ್ ಟೇಸ್ಟಿ ಆಗುತ್ತಾ. ನಾನು ಯಾವ ಥರ ಮಾಡ್ತೀನಿ ಅಂಥೇಳಿ ನಿಮ್ಗೆ ತೋರಿಸ್ತೀನಿ ರೀ ಇವತ್ತು. ಈಗ ನೋಡಿರಿ, ಫುಲ್ ಕಲರ್ ಚೇಂಜ್ ಆಗ್ತಾಯಿದೆ. ಈಗ ನೋಡಿರಿ, ನಾನು 2 ವಾಶ್ ಮಾಡ್ಕೊಂಬಿಟ್ಟಿನಿ ನೀರು. ಈಗ ಕುಕ್ಕರ್ನಲ್ಲಿ ಹಾಕೋದ್ರಿ ಇದು. ಇದ್ರಾಗ ನಾನು ಒಂದು 2-3 ಗ್ಲಾಸ್ ನೀರು ಹಾಕ್ತೀನಿ, ಸಾಲ್ಟ್ ಹಾಕ್ತೀನಿ ರುಚಿಗೆ ತಕ್ಕಷ್ಟು. ಆಮೇಲೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ತೀನಿ ನೋಡಿರಿ, ಒಂದು ಚಮಚ ಸಣ್ಣ ಚಮಚಲಿಂದ.
ಹಾಕಿ ಇದಕ್ಕೆ ಒಂದು 4 ವಿಸಲ್ ತೊಗೊಳೋದು ನೋಡಿರಿ ಫ್ರೆಂಡ್ಸ್. ಇದು ಭಾಳ ಸೂಪರಾಗಿ ಟೇಸ್ಟಿ ಆಗುತ್ತೆ. ನೀವು ರೊಟ್ಟಿ ಮತ್ತು ಚಪಾತಿ, ಪರೋಟ ಜೊತೆ ನೀವು ತಿನ್ಬೋದು ಆರಾಮಾಗಿ. ಭಾಳ ಟೇಸ್ಟ್ ಆಗುತ್ತೆ ರೀ. ಬ್ರೇಕ್ಫಾಸ್ಟ್ನಲ್ಲಿ, ಲಂಚ್ನಲ್ಲಿ, ಡಿನ್ನರ್ನಲ್ಲಿ ತಿನ್ಬೋದು ರೀ ನೀವು. ಈಗ ನೋಡಿರಿ, ಇದು ರೆಡಿಯಾಗಿದೆ. ಈಗ 4 ವಿಸಲ್ ತೊಗೊಂಬಿಡೋಣ ರೀ. ಈಗ ನಾನು ಚಪಾತಿ ಮಾಡೋಕೆ ಹಿಟ್ಟು ತೊಗೊಂಡೀನಿ ನೋಡಿರಿ, ಗೋಧಿ ಹಿಟ್ಟಿದು. ಸ್ವಲ್ಪ ಸಾಲ್ಟ್ ಹಾಕೀನಿ. ಈಗ ಸ್ವಲ್ಪ ನೀರು ಹಾಕಿ ಡೋ ಥರ ಇದಕ್ಕೆ ತಯಾರು ಮಾಡ್ಕೊಂಬಿಡೋಣ ಚಪಾತಿಗೆ.
Hold me close till I get up. Time is barely on our side.
ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಸಾಫ್ಟ್ ಚಪಾತಿ ಆಗ್ಯಾವ ನೋಡಿರಿ. ಈಗ ನಾನು ಹೆಸರು ಕಾಳು ಜೊತೆ ತಿನ್ನೋಕಂಥೇಳಿ ನಾನು ಚಪಾತಿ ಮಾಡಕತ್ತೀನಿ ನೋಡಿರಿ. ಇದರ ಜೊತೆ ರೊಟ್ಟಿನೂ ಫುಲ್ ಟೇಸ್ಟಿ ಆಗುತ್ತೆ. ಈಗೆಲ್ಲ ಚಪಾತಿ ಮಾಡ್ಕೊಂಬಿಡ್ತೀನಿ ರೀ. ಮಾಡಿಕೊಂಡು ಈಗ ನಾವು ನಾಷ್ಟ ಮಾಡ್ಬೇಕು ನೋಡಿರಿ ಫ್ರೆಂಡ್ಸ್. ನೋಡಿರಿ, ನಾನು ಹೆಸರು ಕಾಳು ಮಾಡಿ ತೊಗೊಂಡೀನಿ ಮತ್ತು ಚಪಾತಿ ಎಷ್ಟು ಸಾಫ್ಟಾಗ ನೋಡಿರಿ. ಬರ್ರಿ ನಾಷ್ಟ ಮಾಡೋಕೆ, ನಾಷ್ಟ ಮಾಡೋಣ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ನಮ್ಮದು ನಾಷ್ಟ ಎಲ್ಲ ಆಗಿಂದ ಈಗ ನಾನು ಕಿಚನ್ಗೆ ಹೋಗ್ತೀನಿ ರೀ. ಕಿಚನ್ನಾಗ ಇವತ್ತು ಭಾಳ ಕೆಲಸ ಇದೆ, ಬರ್ರಿ ಹೋಗೋಣ ನಮ್ಮ ಕಿಚನ್ಗೆ, ಕರ್ಕೊಂಡು ಹೋಗ್ತೀನಿ ನಾಷ್ಟ ಆಗಿಂದ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಕಾಜು ಚಿಕನ್ ಮಸಾಲ ಮಾಡಕತ್ತೀನಿ. ಇದಕ್ಕೆ 1 kg ನಾನು chicken ತೊಗೊಂಡೀನಿ. ಇದು ಮೊಸರು ಹಾಕೀನಿ ಒಂದು ಪಾವು ಲೀಟ್ರ್. ಈಗ ಸಾಲ್ಟ್ ಹಾಕೀನಿ ರೀ 1 ಚಮಚ, ರುಚಿಗೆ ತಕ್ಕಷ್ಟು. ಅರಿಶಿನ ಪೌಡ್ರ್ ಹಾಕೀನಿ ರೀ 1 ಚಮಚ. ಒಂದು 4 ಚಮಚ ನಾನು ಇದು ಖಾರ ಪುಡಿ ಹಾಕಕತ್ತೀನಿ ರೀ, ಚಿಲ್ಲಿ ಪೌಡ್ರ್. ನಾನು ಇದು ಹಾಕಿಂದ ಮತ್ತೆ ಮಸಾಲೆ ಹಾಕ್ತೀನಿ ನೋಡಿರಿ ಫ್ರೆಂಡ್ಸ್. ಇದು ಧನಿಯಾ ಮಸಾಲ ರೀ, ಇದು ಒಂದು 2 ಚಮಚ ಹಾಕಕತ್ತೀನಿ. ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ರೀ, ಒಂದೆರಡು ಚಮಚ ತೊಗೊಂಡೀನಿ. ಇದು ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ ರೀ ಫ್ರೆಂಡ್ಸ್ ಇದಕ್ಕೆ.
Hold me close till I get up. Time is barely on our side. I don't wanna waste what's left.
ನೋಡಿ ಫ್ರೆಂಡ್ಸ್, ಮಸಾಲೆ ಹಚ್ಚಿ ಎಲ್ಲ 5 ನಿಮಿಷ ಬಿಟ್ಟಿದ್ದೆ ನಾನು. ಈಗ ಕುಕ್ಕಿಂಗ್ ಆಯಿಲ್ ಹಾಕೀನಿ, ಒಂದು 4 ಲವಂಗ ಹಾಕೀನಿ. ಎಣ್ಣೆ ಬಿಸಿಯಾಗಿತ್ತು. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ನಾನು 2 ಈರುಳ್ಳಿ ಹಾಕೀನಿ ರೀ, ಕಟ್ ಮಾಡಿ ದೊಡ್ಡದಾಗಿ. ಈ ಥರ ನಾವು ಈರುಳ್ಳಿ ಕಟ್ ಮಾಡ್ಬೇಕು ರೀ. ಇದಕ್ಕೆ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ ರೀ. ಕಲರ್ ಚೇಂಜ್ ಆಗಬಾರ್ದು. ಕಲರ್ ಚೇಂಜ್ ಆದರೆ ಏನಾಗುತ್ತೆ, chicken ಒಳಗೆ ಫುಲ್ ಸ್ವೀಟ್ನೆಸ್ ಬಂದ್ಬಿಡುತ್ತೆ, ನಮ್ಗೆ ತಿನ್ನೋಕೆ ಒಂಥರ ಆಗ್ಬಿಡುತ್ತೆ ರೀ. ಹಾಗಾಗಿ ನಾನು ಜಾಸ್ತಿ ಇದಕ್ಕೆ ಫ್ರೈ ಮಾಡೋಂಗಿಲ್ಲ, ಅಷ್ಟಕ್ಕಷ್ಟೇ ನಾನು ಫ್ರೈ ಮಾಡ್ತೀನಿ. ಜಾಸ್ತಿ ಕಲರ್ ಚೇಂಜ್ ಆಗಕ್ಕೆ ಬಿಡಬಾರ್ದು ರೀ. ಈಗ ನೋಡಿರಿ ಫ್ರೆಂಡ್ಸ್, ಇಷ್ಟಂತೂ ಫ್ರೈ ಆಗಿದೆ. ಆನಿಯನ್ ನಿಮ್ಗೆ ಕಾಣಿಸ್ತಾ ಐತೆ, ನೋಡ್ಬೋದು ನೀವು. ಈಗ ಫಸ್ಟ್ ಒಂದೇ ಲೆಗ್ ಪೀಸ್ ಬಂದಿತ್ತು, ಇದ್ರೊಳಗೆ ಎಲ್ಲ ಪೀಸಸ್ ಬಂದಾವ್ರಿ. ಈಗೆಲ್ಲ ನಾ ಹಾಕ್ಕೊಂಬಿಟ್ಟೀನಿ chicken. ಇದಕ್ಕೆ ಒಂದು 5 ನಿಮಿಷ ಕುಕ್ ಮಾಡೋದು ನೋಡಿರಿ ಫ್ರೆಂಡ್ಸ್ ಇದಕ್ಕೆ.
ನೋಡಿರಿ ಫ್ರೆಂಡ್ಸ್, ಇದು ಚಪಾತಿ, ರೊಟ್ಟಿ, ಅನ್ನ ಜೊತೆ ಭಾಳ ಟೇಸ್ಟಿ ಆಗುತ್ತೆ ರೀ. ನಾನು ಕುಷ್ಕ ಮಾಡಾಕತ್ತೀನಿ ಇದ್ರ ಜೊತೆ. ಈಗ ನೋಡಿರಿ, ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋದು. ನೀವು ಫುಲ್ ವಾಚ್ ಮಾಡಿರಿ, ಸ್ಕೀಪ್ ಮಾಡಿದರೆ ನಿಮ್ಗೆ ಏನೂ ಗೊತ್ತಾಗಲ್ಲ. ಈಗ ನೋಡಿರಿ, ಎಲ್ಲ ನಾನು ಮಿಕ್ಸ್ ಮಾಡ್ಕೊಂಬಿಟ್ಟಿನಿ. ಇದ್ರೊಳಗೆ ಸ್ವಲ್ಪ ನಾನೀಗ ಯಾವ್ಯಾವ ಏನೇನು ಹಾಕ್ತೀನಿ ಅಂಥೇಳಿ ನಿಮಗೆಲ್ಲ ತೋರಿಸ್ಕೊಡ್ತೀನಿ ರೀ. ಇವತ್ತು ಭಾಳ ಟೇಸ್ಟಿ ಸೂಪರಾಗಿ ಆಗುತ್ತೆ ರೀ ಇದು. ಒಂದು 5 ನಿಮಿಷ ಇದು ಕುಕ್ ಮಾಡ್ಬೇಕು ರೀ. ಕುಕ್ ಮಾಡಿದರೆ ಎಲ್ಲ ಆಯಿಲೆಲ್ಲ ಬಿಟ್ಕೊಂಬಿಡುತ್ತೆ ರೀ. ಆವಾಗ ಭಾಳ ಟೇಸ್ಟಿ ಆಗುತ್ತೆ. ಈಗ ನೋಡಿರಿ, ನಾನು ಒಂದು 3 ದೊಡ್ಡದಾಗಿ ಟೊಮ್ಯಾಟೊ ಹಣ್ಣು ತೊಗೊಂಡೀನಿ, ಕೊತ್ತಂಬರಿ ತೊಗೊಂಡೀನಿ, ದಂಟಲಿಂದನೇ ತೊಗೋಬೇಕ್ರಿ. ಈಗ ನಾನು ಕಾಜು ಹಾಕೀನಿ ರೀ, ಒಂದು 20 ಕಾಜು ಹಾಕೀನಿ ನೋಡಿರಿ ನಾನು. ಈಗ ಒಂದು 50 ಗ್ರಾಮ್ ಹಾಕಿನ ಅಂತ ತಿಳ್ಕೊರಿ ಕಾಜು. ಈಗ ಎಲ್ಲ ನಾನು ಇದಕ್ಕೆ ಪೇಸ್ಟ್ ಮಾಡ್ಕೊಂಬಿಡ್ತೀನಿ ರೀ. ಅಷ್ಟೇನು ಜಾಸ್ತಿ ಫೈನ್ ಪೇಸ್ಟ್ ಮಾಡಬಾರ್ದು, ಅಷ್ಟರೊಳಗೆ ನೋಡಿಕೊಂಡು ಪೇಸ್ಟ್ ಮಾಡೋದು ನೋಡಿರಿ. ಈಗ ನೋಡಿರಿ, ನಾನು ಇದು chicken ಒಳಗೆ ಮಸಾಲೆ ಎಲ್ಲ ಹಾಕ್ತಾಯಿದ್ದೀನಿ ನೋಡಿರಿ. ಎಷ್ಟು ಫ್ಲೇವರ್ ಮಸ್ತ್ ಬರ್ತದೆ ಇದೆಲ್ಲ ಮಸಾಲೆದು. ನೀವು ಒಂದು ಸರಿ ಮಾಡಿ ನೋಡಿರಿ, ಒಮ್ಮೆ ಮಾಡಿರಿ, ನಿಮ್ಗೆ ಗೊತ್ತಾಗುತ್ತಾ. ಈಗ ನಾನು ಅದೇ ಸ್ವಲ್ಪ ಮಸಾಲೆದು ಮಿಕ್ಸಿದು ಜಾರ್ ಇತ್ತಲ್ಲ, ಅದು ತೊಳ್ಕೊಂಡು ಸ್ವಲ್ಪ ನೀರು ಹಾಕೀನಿ ನೋಡಿರಿ. ಅದೇ ನೀರು ಏನು ಈಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ರೀ. ಮಿಕ್ಸ್ ಮಾಡಿಂದ ಹಸಿನ ಸ್ವಲ್ಪ ನೀರು ಹಾಕಿ ಇದಕ್ಕೆ ನಾನು ಒಂದು 4 ವಿಸಲ್ ತೊಗೊತೀನಿ ನೋಡಿರಿ ಫ್ರೆಂಡ್ಸ್. ಇದಕ್ಕೆ ಭಾಳ ಟೇಸ್ಟಿಯಾಗಿ ಸೂಪರಾಗಿ ಆಗುತ್ತೆ ರೀ. ಲಾಸ್ಟಿಗೆ ನಾನು ಫ್ಲೇವರ್ಗೋಸ್ಕರ ಗರಂ ಮಸಾಲೆ ಹಾಕಾಕತ್ತೀನಿ ರೀ. ಲಾಸ್ಟಿಗೆ ಹಾಕ್ರಿ ನೀವು, ಫ್ಲೇವರ್ ಒಟ್ಟು ಹೋಗಲ್ಲ. ಫಸ್ಟೇ ಹಾಕಿದರೆ ಗೊತ್ತೇ ಆಗಲ್ಲ ರೀ ನಾವು ಯಾವ ಮಸಾಲೆ ಹಾಕೀವಿ ಏನಿಲ್ಲ ಅಂಥೇಳಿ. ಲಾಸ್ಟಿಗೆ ಹಾಕಿದರೆ ಚಲೋ ಆಗುತ್ತೆ. ಇನ್ನೂ ಸ್ವಲ್ಪ ಈಗ ನಾನು ವಾಟ್ರ್ ಹಾಕೀನಿ, ನೀರು ಹಾಕೀನಿ. ಹಾಕಿಂದ ಈಗ ನೋಡಿರಿ, ಸ್ವಲ್ಪ ಒಂದು 2 ನಿಮಿಷ ಕುಕ್ ಮಾಡಿ ಮುಚ್ಚಳ ಮುಚ್ಚಿಬಿಡೋದು ರೀ. ಇದಕ್ಕೆ ಲೀಡ್ ಮುಚ್ಚಿ ನಾನು ಈಗ ಸೀಟಿ ಹಚ್ಬೇಕು ರೀ. ಸೀಟಿ ಇದು ಸೀಟಿ ಇರ್ತೈತಲ್ಲ ರೀ, ಲೀಡ್ ಮುಚ್ಚಿಂದನ ಹಚ್ಬೇಕು ರೀ. ಈಗ ನೋಡಿರಿ, ನಾನು ಭಾಂಡೆ ಎಲ್ಲ ತಿಕ್ಬಿಟ್ಟೀನಿ. ಈಗ ಕುಕ್ಕರ್ ಅದು ಕೊಡಂಗಿಲ್ಲ ನಾನು ಕುಕ್ಕರ್ಗೆ. ಈಗ ನೋಡಿರಿ ಫ್ರೆಂಡ್ಸ್, ನಮ್ಮದು chicken ಎಲ್ಲ ರೆಡಿಯಾಗಿದೆ, ಎಲ್ಲ ಕೆಲಸನೂ ಆಯ್ತು ರೀ ಈಗ ನಂದು. ಈಗ ನೋಡಿರಿ, ಮಗಳು ಸ್ಕೂಲಿಂದ ಬಂದಿದ್ಲು. ಈಗ ಲಂಚ್ ಟೈಮ್ ಆಗಿತ್ತು ನಮ್ಮದು. ಈಗೆಲ್ಲರೂ ಕುಂತ್ಕೊಂಡು ಊಟ ಮಾಡ್ತೀವಿ ನೋಡಿರಿ ಫ್ರೆಂಡ್ಸ್. ನೀವು ಬರ್ರಿ ನಮ್ಮ ಜೊತೆ ಊಟ ಮಾಡೋಕೆ. ಇವತ್ತು ಎಷ್ಟು ರುಚಿ ರುಚಿಯಾಗಿ ಅಡುಗೆ ಆಗ್ಯಾವ್ರಿ ನಮ್ಮ ಮನ್ಯಾಗ. ಇವತ್ತು ಶುಕ್ರವಾರ ಅಲ್ರಿ ಫ್ರೆಂಡ್ಸ್, ಹಂಗಾಗಿ ಈ ಥರ ನಾವು ಮಾಡ್ತೀವಿ ರೀ ಶುಕ್ರವಾರ ದಿನ. ಈಗ ನೋಡಿರಿ, ಎಲ್ಲ ರೆಡಿಯಾಗಿದೆ. ರೈಸ್ ಮತ್ತು ಚಿಕನ್ನು ಮತ್ತು ಹೆಸರು ಕಾಳು ಪಲ್ಯ ನೋಡಿ.
Hold me close till I get up. Time is barely on our side. I don't wanna waste what's The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. On we'll go. Finding life along the way, melodies we haven't played. No, I don't want no rest. Echo.
ನಮ್ಮ ಬ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿ ನಾನು ಅನ್ಕೊತೀನಿ ಫ್ರೆಂಡ್ಸ್. ಇವತ್ತು ನಾನು ಎರಡು ರೆಸಿಪಿ ಶೇರ್ ಮಾಡೀನಿ ಬ್ಲಾಗ್ನಲ್ಲಿ. ಮತ್ತು ಇವತ್ತು ನಂದು ಡೈಲಿ ರುಟೀನ್ ನೀವು ನೋಡಿರಿ. ನಿಮ್ಗೆ ಚಲೋ ಅನ್ಸಿದ್ರೆ ನನ್ನ ಕಮೆಂಟ್ ಒಳಗೆ ಹೇಳ್ರಿ ಮತ್ತು ಶೇರ್ ಮಾಡಿರಿ ನನ್ನ ವಿಡಿಯೋಗೆ ಜಾಸ್ತಿ. ಇದೇ ಪ್ರೀತಿ ಅಕ್ಕನ ಮೇಲೆ ಸದಾ ಹೀಗೆ ಇರಲಿ ಅಂತ ಹೇಳಿ ನಾನು ಅನ್ಕೊತೀನಿ ರೀ. ಮತ್ತೆ ಸಿಗೋಣ ಫ್ರೆಂಡ್ಸ್ ಹೊಸ ಬ್ಲಾಗ್ನಲ್ಲಿ ಹೊಸ ರೆಸಿಪಿ ಜೊತೆ. Okay, take care, bye friends.